ವಿದ್ಯಾರ್ಥಿಗಳೇ ಹಾಗೂ ಸಮಸ್ತ ಪಾಲಕ ಪೋಷಕರೇ ಹಾಗೂ ನನ್ನ ಅಣ್ಣ ತಮ್ಮಂದಿರೇ, ಗೆಳೆಯರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇಂದು ನಾನು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ರೂಪಣಾತ್ಮಕ ಮೌಲ್ಯಮಾಪನ ಒಂದರಲ್ಲಿರ್ತಕ್ಕಂತಹ ಮಾಡೆಲ್ ಕ್ವಶನ್ ಪೇಪರನ್ನು ತಂದಿದ್ದೇನೆ. ಅದು ಯಾವ ವಿಷಯಪ್ಪ ಅಂದ್ರೆ ಕನ್ನಡ ಭಾಷೆಯಲ್ಲಿ ಕನ್ನಡ ವಿಷಯದ ಬಗ್ಗೆ ತಂದಿದ್ದೇನೆ. ನಿಮ್ಮ ಮಕ್ಕಳಿಗೆ ಅಥವಾ ನೀವು ನಿಮ್ಮ ಮಕ್ಕಳಿಗೆ ಮಕ್ಕಳಿಗೆ ನೀವೇನಾದರೂ ರೂಪಣಾತ್ಮಕ ಒಂದರಲ್ಲಿರ್ತಕ್ಕಂತಹ ಕ್ವಶನ್ ಪೇಪರ್ಗಳನ್ನು ನೀವೇನಾದರೂ ನಮ್ಮದು ಮಾಡೆಲನ್ನು ತೆಗೆದುಕೊಂಡು ಹೋದರೆ ಎಲ್ಲ ರೀತಿಯ ಸೌಲಭ್ಯಗಳು ಇದರಲ್ಲಿ ಇರ್ತವೆ ಅಂತ ಹೇಳ ಹೇಳಲು ಇಷ್ಟಪಡುತ್ತೇನೆ. ಏನಿಲ್ಲ, ಈ ಪ್ರಶ್ನೆ ಪತ್ರಿಕೆಯಲ್ಲಿ ಏನೇನಿದೆ ಏನೇನಿಲ್ಲ ಅಂತ ಎಲ್ಲ ನೋಡ್ಕೊಳ್ಳೋಣ. ಅದಕ್ಕಿಂತ ಮೊದಲು ಇಂತಹ ವಿಡಿಯೋಗಳು ಬೇಕಾದರೆ ನೀವು ಬೇಕಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ನಿಮಗೆ ಹೆಚ್ಚು ಹೆಚ್ಚು ವಿಡಿಯೋಗಳು ಅದೇ ರೀತಿ ದೊರೀತಾ ಇರ್ತವೆ, ಓಕೆನಾ? ನಿಮಗೆ ದೊರಿಬೇಕು ಅಂತಂದರೆ ನಮ್ಮ ರೀ ನಮ್ಮ ಒಂದು Muttu Education Channel ಎನ್ನುವ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಂದರೆ ನಾವು ಹಾಕುವಂಥ ಹೊಸ ಹೊಸ ವಿಡಿಯೋಗಳು ನಿಮಗೆ ತಲುಪುತ್ತಾ ಹೋಗುತ್ತವೆ. ನೀವು ಎಂಟನೇ ತರಗತಿಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಲು ಸಾಧ್ಯ ಅಂತ ಹೇಳ್ತೀನಿ. ನೋಡಿ, ಪ್ರಥಮ ಭಾಷೆ ಕನ್ನಡ ಮೌಲ್ಯಮಾಪನ ಒಂದು ವಿಷಯ ಪ್ರಥಮ ಭಾಷೆಯ ಕನ್ನಡ ಅಂತ ಹೇಳಿದ್ದೀನಿ. ರೂಪಣಾತ್ಮಕ ಮೌಲ್ಯಮಾಪನ ಅಂದರೆ ಎಫ್ ಎ ಒನ್ ಎ ಏನಪ್ಪ ಅಂದರೆ F A one F A one, ಓಕೆನಾ? ಎಫ್ ಎ ಒನ್ ಎ ಅಂಕಗಳು ಎಷ್ಟಿದೆ ಅಂತ ನೋಡೋಣ. ಅಂಕಗಳು ನೋಡಿ, ಇಲ್ಲಿದೆ ನೋಡಿ, ಅಂಕಗಳು ಎಷ್ಟಿದಾವಪ್ಪ ಅಂತಂದ್ರೆ ಇಪ್ಪತ್ತು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಇದು ಆಗಿರುತ್ತದೆ, ಓಕೆನಾ? ಈ ಒಂದು ಇಪ್ಪತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ ಆಗಿರುತ್ತದೆ. ಹಾಗೆ ಲಘು ಲಘು ನೋಡ್ಕೊಂತ ಹೋಗೋಣ, ಏನು ಟೈಮ್ ಜಾಸ್ತಿ ಇಲ್ಲ, ಓಕೆನಾ? ಲಘು ಲಘು ನೋಡ್ಕೊಂತ ಹೋಗೋಣ. ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ ಅಂತ ಇದೆ. ಇಲ್ಲಿ ನೋಡಿ, ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ ಅಂತ ಇದೆ. ಗೌಪ್ಯ, ಈ ಗೌಪ್ಯಕ್ಕೆ ಅರ್ಥ ಬರೀಬೇಕು. ವಿಲಾಯಿತಿ, ಲತೆ, ತೃಷಿ, ಈ ನಾಲ್ಕು ಪದಗಳಿಗೆ ಈ ನಾಲ್ಕು ಪದಗಳಿಗೆ ಅರ್ಥವನ್ನು ಬರೆದರೆ ನಿಮಗೆ ಎಷ್ಟು? ಎರಡು ಅಂಕಗಳು ಬಿದ್ದು ಎರಡು ಅಂಕಗಳು ನಿಮ್ಮ ಜೇಬಿನಲ್ಲಿ ಇದ್ದ ಹಾಗೆ, ಓಕೆನಾ? ಇದು ಒಂದು ಮಾಡೆಲ್ ಕ್ವಶನ್ ಪೇಪರ್, ಯಾವುದೇ ರೀತಿಯ ಇದರ ಕ್ವಶನ್ ಪೇಪರ್ ಅಲ್ಲ, ಓಕೆನಾ? ಇಲ್ಲಿ ನೆಕ್ಸ್ಟ್ ಒಂದು ಹೊಂದಿಸಿ ಬರೆಯಿರಿ ಅಂತ ಇದೆ. ಹೊಂದಿಸಿ ಬರೆಯಿರುವಾಗ ಶರ್ವ ಪಂ ಶರ್ವ ಪ್ರಶಸ್ತಿ, ಗಿಳಿವಿಂಡು, ಕುಡಿ ಹೋಗುವ, ಪದ್ಮಭೂಷಣ, ನೃಪತುಂಗ, ಯೋಗವಾಹ, ಕವನ ಸಂಕಲನ ಅಂತ ಹಲವಾರು ಪದಗಳನ್ನು ಕೊಟ್ಟಿದ್ದಾರೆ. ಇವನ್ನೆಲ್ಲ ನಾವು ಹೊಂದಿಸಿ ಬರೀಬೇಕು. ನೀವೆಲ್ಲ ಇವನ್ನ ಇವನ್ನ ಹೊಂದಿಸಿ ಬರೀಬೇಕು, ಓಕೆನಾ? ಇದಕ್ಕೆ ಎಷ್ಟು ಅಂಕಪ್ಪ ಅಂದ್ರೆ ಇವಕ್ಕೆ ಎರಡು ಅಂಕಗಳಿವೆ, ಓಕೆನಾ? ಮುಂದಿನ ಪ್ರಶ್ನೆಯನ್ನು ನೋಡೋಣ. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ, ಓಕೆನಾ? ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ತುಂಬಿರಿ ಅಂತ ಇದೆ. ನೋಡ್ರಿ, ಬಿಟ್ಟ ಸ್ಥಳ ಅಂದರೆ ನೋಡ್ಕೊತ ಹೋಗೋಣ ಏನೇನಿದೆ ಅಂತೇಳಿ ಈ ಬಿಟ್ಟ ಸ್ಥಳದಲ್ಲಿ.
ಅವನು ಮಗ್ಗವನ್ನು ಮುಟ್ಟದೆ ಅವನು ಮಗ್ಗವನ್ನು ಮುಟ್ಟದೆ ಎಷ್ಟು ಡ್ಯಾಶ್ ವರ್ಷಕ್ಕೂ ಹೆಚ್ಚಾಗಿತ್ತು ಅಂತ ಇದೆ. ಅವನು ಮಗ್ಗವನ್ನು ಮುಟ್ಟದೆ ಡ್ಯಾಶ್ ವರ್ಷಕ್ಕೂ ಹೆಚ್ಚಾಗಿದೆ. ನಾವು ಪ್ರಶ್ನೆಗಳನ್ನು ಮಾತ್ರ ಹೇಳ್ತಿದ್ದೇವೆ ಗೆಳೆಯರೆ, ಮುಂದೆ ಉತ್ತರಗಳನ್ನು ನಾವು ಹೇಳಿದ್ರು ಹೇಳಿದ್ವಿ, ಬಿಟ್ಟರು ಬಿಟ್ವಿ, ಹೇಳಕ್ಕೆ ಬರಲ್ಲ ಯಾವ ಹೊತ್ತಿನಲ್ಲಿ ಏನಾಗುತ್ತೆ ಅಂತ. ನೀವು ಮಾತ್ರ ಪ್ರಶ್ನೆಗಳನ್ನು ನಿಮ್ಮ ಶಾಲೆಯಲ್ಲಿ ಯಾವ ರೀತಿಯಾಗಿ ಇದಕ್ಕೆ ಆನ್ಸರ್ ಹೇಳ್ತಾರೋ ಅದೇ ರೀತಿಯಾಗಿ ನೀವು ಬರೆದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡೋಣ. ಹುಡುಗನು ಡ್ಯಾಶ್ ಆಕಾಶಕ್ಕೆ ಏರಿತ್ತು ಅಂತ ಮೂರನೇ ಪ್ರಶ್ನೆಯನ್ನು. ಹರಸು ತಾಯಿ ಕಾಯಿ ಡ್ಯಾಶ್ ಕಾಯಿ, ಜೈನರಾದ ಪೂಜ್ಯಪಾದ ಡ್ಯಾಶ್ ಅಂತ ಇದೆ. ಓಕೆನಾ, ಇದಿಷ್ಟು ಬಿಟ್ಟ ಸ್ಥಳ. ಇನ್ನು ಸಂದರ್ಭ, ಇನ್ನು ನೆಕ್ಸ್ಟ್ ಒಂದು ಏನಿದೆಪ್ಪ ಅಂತಂದ್ರೆ ಸಂದರ್ಭ ಸಹಿತ ವಿವರಿಸಿ ಅಂತ ಇದೆ. ಏನೇನಿದೆ ಇದರಲ್ಲಿ ನೋಡೋಣ. ನಿನ್ನ ಕಲೆ ನುಡಿಯುವುದಿಲ್ಲ ನುಡುವುದಿಲ್ಲ ಅಂತ ಇದೆ. ಇದೊಂದು ಇದನ್ನು ಸಂದರ್ಭ ಸಹಿತವನ್ನು ವಿವರಿಸಬೇಕಾಗುತ್ತದೆ. ಇನ್ನು ನೆಕ್ಸ್ಟ್ ಒಂದು ಬಂದುಬಿಟ್ಟು ಮಗ್ಗವಲ್ಲ ಕೊರಳಿಗೆ ಹಗ್ ಮಗ್ಗವಲ್ಲ ಕೊರಳಿಗೆ ಹಗ್ಗ ಅಂತ ಒಂದಿದೆ. ಅದನ್ನು ನೀವು ಇದು ಮಾಡಬೇಕಾಗಿ ವಿನ ಹೇಳ್ತಿದ್ದೀನಿ. ಇಲ್ಲಿದೆ ನೋಡಿ, ಮಗ್ಗವಲ್ಲ ಕೊರಳಿಗೆ ಹಗ್ಗ ಅನ್ನೋದನ್ನು ಮಾಡಬೇಕು. ನೆಕ್ಸ್ಟ್ ಒಂದು ಬಂದುಬಿಟ್ಟು ಏನಿದೆ ಅಂತಂದರೆ, ಕೊಟ್ಟಿರುವ ಪ್ರಶ್ನೆಗಳಿಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ವಾಕ್ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಈಗ ಒಂದು ವಾಕ್ಯದಲ್ಲಿ ಅಬ್ದುಲ್ ರಹೀಮನ ಹಠವೇನು, ಇದು ಮೊದಲನೇ ಪ್ರಶ್ನೆ. ಇನ್ನು ನೆಕ್ಸ್ಟ್ ಒಂದು ಕರೀಮನ ಕರೀಮನ ಮುಖ್ಯ ಶಿಕ್ಷಕರ ಹೆಸರೇನು, ನಮ್ಮನ್ನು ಆಳುವವರು ಯಾರು, ಈ ಮತ್ತೆ ಕನ್ನ ಕನ್ನಿ ಕನ್ನಡಿಗರ ಪಾಡು ಏನು ಅಂತ ಕ್ವಶನ್ಗಳು ಇವೆ. ಓಕೆನಾ, ನೀವು ಇದಕ್ಕೆ ಆನ್ಸರ್ ಕೊಟ್ರಪ್ಪ ಅಂತಂದರೆ ಎಷ್ಟು ಅಂಕ ಅಂದ್ರೆ ಇದಕ್ಕೆ ಆನ್ಸರ್ ಕೊಟ್ಟರೆ ನಾಲ್ಕು ಅಂಕ ಬ ನಿಮ್ಮ ಕಡೆ ಇರುತ್ತೆ. ಮತ್ತು ಈ ಏನು ಸಂದರ್ಭ ಸಹಿತ ಏನಿದೆಯಲ್ಲ ಅದಕ್ಕೆ ನೀವು ಆನ್ಸರ್ ಏನಾದರೂ ಕೊಟ್ಟರೆ ಆನ್ಸರ್ ಏನಾದರೂ ಕೊಟ್ಟರೆ ಇದಕ್ಕೂ ಕೂಡ ಎಷ್ಟು ಅಂಕ, ನಾಲ್ಕು ಅಂಕಗಳು ಕೂಡ ಇವೆ. ಓಕೆನಾ, ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಓಕೆನಾ, ಇನ್ನು ನೆಕ್ಸ್ಟ್ ಒಂದು ನೋಡೋಣ ಯಾವುದಿದೆಯಪ್ಪ ಅಂತಂದರೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಎರಡು ಮೂರು ನಾವು ಎಷ್ಟು ಪ್ರಶ್ ಪರೀಕ್ಷೆಯಲ್ಲಿ ಎಷ್ಟು ಕೊಟ್ಟಿದ್ದಾರೆ, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಕೊಡ ಕೊಟ್ಟಾರಂದ್ರೆ ನಾವು ಅಷ್ಟೇ ಉತ್ತರಗಳನ್ನು ಬರೀಬೇಕು. ಹೆಚ್ಚೆಚ್ಚಿಗೆ ಬರೆದ್ರೆ ನಮ್ಮ ಸಮಯ ಕೂಡ ಹಾಳು, ನಮ್ಮ ಅಂಕಗಳು ಕೂಡ ವೇಸ್ಟ್ ಆಗ್ತವೆ. ಇನ್ನು ಮೊದಲನೇ ಪ್ರಶ್ನೆ ಏನಂತ ನೋಡ್ಕೊಳ್ಳೋಣ. ಶಾಲಾ ವಾರ್ಷಿಕೋತ್ಸವದಂದು ಕರೀಮನು ಮಾಡಿದ ಕೆಲಸವೇನು ಅಂತ ಇದೆ. ಇದಕ್ಕೆ ಉತ್ತರವನ್ನು ಬರೀಬೇಕು. ಎರಡನೇದ್ದು ನೋಡಿ ಏನಿದೆ ಅಂತೆ, ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಅಂತ ಇದೆ. ಜೈನರಾದ ಮುಂದಿನದ್ದು ನೀವು ಬರೀಬೇಕು. ಅಲ್ಲಿ ಇಲ್ಲಿದ್ದ ಹಿಡಿದು ಇಲ್ಲಿ ಮಠ. ಓಕೆನಾ, ಇದು ಒಂದು ಇಲ್ಲಿದ್ದ ಹಿಡಿದು ಇಲ್ಲಿ ಮಠ. ಸರಿ ಫ್ರೆಂಡ್ಸ್, ಹೋಗಿ ಎರಡು ನಿಮಿಷ. ಇಲ್ಲಿದ್ದ ಹಿಡಿದು ಇಲ್ಲಿ ಮಠ ಇದಿಷ್ಟು ಪ್ರಶ್ನೆ ನಿಮಗೆ ಇದೆ ಇದೈತಿ. ಓಕೆನಾ, ಇಲ್ಲಿದೆ ನೋಡಿ, ಇದಿಷ್ಟು ಇದೆ. ನೀವೇನಾದರೂ ಇದರ ಉತ್ತರಗಳು ನಮಗೆ ಬೇಕು ಸರ್ ಅಂತಂದರೆ ನಾನು ನಿಮಗೆ ಇದರ ಉತ್ತರಗಳನ್ನು ಕಳಿಸುತ್ತೇನೆ. ಓಕೆನಾ, ಉತ್ತರಗಳು ಬೇಕಂದರೆ ನಂಗೆ ಕಮೆಂಟ್ ಮಾಡಬೇಕು. ನೀವು ಕಮೆಂಟ್ ಮಾಡಿದರೆ ಮಾತ್ರ ನಾನು ನಿಮಗೆ ಉತ್ತರವನ್ನು ಹಾಕ್ತೇನೆ. ನನಗೆ ಅಂದರೆ ಹೆಚ್ಚು ಹೆಚ್ಚು ನನಗೆ ಸಬ್ಸ್ಕ್ರೈಬನ್ನು ಕೊಟ್ಟರೆ ನಾವು ಪೋಸ್ ಪ್ರೋತ್ಸಾಹವಾಗಿ ಇದರ ಉತ್ತರಗಳನ್ನು ಕೂಡ ನನ್ನ ಡಿ ಡಿಸಿಷನ್ ನಾನು ಒಟ್ಟು ಹಾಕ್ತೀನಿ ನನ್ನ ಚಾನಲಲ್ಲಿ. ನೀವು ಸಬ್ಸ್ಕ್ರೈಬ್ ಆದರೆ ನಾವು ಬರುವಂಥ ಎಲ್ಲ ವೀಡಿಯೋಗಳು ನಿಮಗೆ ಬರ್ತವೆ, ಓಕೆನಾ? ಇಂತಹ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಬೇಕಾದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.